ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಬಂದು ಸ್ವಲ್ಪ ಲೇಟಾಗಿ ಬರ್ತಾ ಇರೋದು, ಸ್ವಲ್ಪ ಪ್ರಾಬ್ಲಮಿಂದ ವಿಡಿಯೋನ ಎಡಿಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಹಾಕ್ತಾ ಇರೋದು. ಹಾಗೆ ನಾವು ನಮ್ಮ ಅಣ್ಣನ ಮಗನ ಬರ್ಡೇ ಎಲ್ಲ ಆದಮೇಲೆ ಎಲ್ಲರೂ ಇದ್ದರು ಮನೇಲಿ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಒಂದಾದ್ಮೇಲೆ ಒಂದು ಕೆಲಸ ಮುಗಿಸ್ಕೊಂಬಂದ್ರಾಯಿತು ಅಂಥೇಳಿ ನಾವು ಹೊರಟ್ವಿ. ಹೊರಟಿದ್ದು ನಾನು, ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ತಮ್ಮ, ತಂಗಿ ಹೋಗಿದ್ದು. ಸೊ ಏನು ಕೆಲಸ ಅನ್ನೋದನ್ನ ನೆಕ್ಸ್ಟು ವಿಡಿಯೋದಲ್ಲಿ ತಿಳಿಸ್ತೀನಿ, ಮುಂದಿನ ವಿಡಿಯೋದಲ್ಲಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಅಲ್ಲಿಂದ ನಾವು ಫಸ್ಟು ಹೋಗಿದ್ದು ಹುಲ್ಗಿ ದೇವಸ್ಥಾನಕ್ಕೆ. ಹುಲ್ಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇ ಅಮ್ಮನವ್ರದ್ದು ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ನಾವು ಹೊಸರಮ್ಮಕ್ಕೆ ಬಂದಿದ್ದು. ಸೊ ಹತ್ತಿರ ಇರೋದ್ರಿಂದ ಅಮ್ಮನವ್ರದ್ದು ದರ್ಶನ ಮಾಡ್ಕೊಂಡು ಹೋಗ್ಬಿಟ್ರಾಯ್ತು ಅಲ್ಲಿನೂ ಅಂತೇಳಿ ಹೋದ್ವಿ. ಸೊ ಜಾತ್ರೆ ಇರೋದ್ರಿಂದ ಮುಂದೆ ಬರೋಕ್ಕಂತೂ ಆಗಲ್ಲ, ಈಗ ಹೇಗೂ ಬಂದಿದ್ದೀವಿ. ಅದೇ ರೂಟ್ ಮೇಲೆ ನಾವು ಮುಂದೆ ಹೋಗಬೇಕಾಗಿತ್ತು. ಹಾಗಾಗಿ ಅಮ್ಮನವ್ರದ್ದು ದರ್ಶನನೂ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಹೊರಟಿದ್ದು ಹೊಸಪೇಟೆಗೆ. ಸೊ ಅಲ್ಲಿ ಕೆಲಸ ಇದ್ದಿದ್ದು, ನಾವು ಹೋಗಿದ್ದು ಸ್ಟುಡಿಯೋಕ್ಕೆ. ಸೊ ನಮ್ಮ ತಮ್ಮನ ಮದುವೆಯಲ್ಲಿ ಫೋಟೋಶೂಟ್ ಏನು ಮಾಡಿಸಿದ್ವಲ್ಲ, ಸೊ ಆ ಫೋಟೋಸ್ ಎಲ್ಲ ಬಂದಿದೆ, ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋದ್ವಿ. ಮದುವೆ ಆಗಿ ತುಂಬ ದಿನವೇ ಆಯಿತು, ಬಟ್ ಫೋಟೋ ಸೆಲೆಕ್ಟ್ ಮಾಡೋಕ್ಕೆ ಅವರಿಗೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಬಂದೇ ಇರಲಿಲ್ಲ. ಸೊ ಈಗ ಹೆಂಗೂ ಅಣ್ಣನ ಮಗನ ಬರ್ಡೇಗಂತ ಬಂದಿದ್ರಲ್ಲ, ಎಲ್ಲೂ ಎಲ್ಲರೂ ಇಲ್ಲೇ ಇದ್ದರು. ಹಾಗಾಗಿ ಇದು ಒಂದು ಕೆಲಸನ ಮುಗಿಸ್ಕೊಂಬಂದ್ಬಿಟ್ರಾಯಿತು ಅಂತೇಳಿ ಅಂದ್ಕೊಂಡು ಹೋಗಿದ್ದು. ಸೊ ಎಲ್ಲರೂ ಹೋಗಿ ಫೋಟೋಸನ್ನೆಲ್ಲ ಫಾಸ್ಟಾಗಿ ಸೆಲೆಕ್ಟ್ ಮಾಡಿ ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಎಲ್ಲರೂ ರೆಡಿ ಆಗಿದ್ದರು. ಸೊ ಅವರೆಲ್ಲರೂ ಸೇರಿ ನಾವು ಹೋಗಿದ್ದು ಡ್ಯಾಮ್ ಹಿಂದ್ಗಡೆ ಇರುವಂಥ ವ್ಯೂ ಲೇಕಿಗೆ. ಸೊ ಇದು ಅಂತೂ ಸ್ವರ್ಗ ಅಂತಲೇ ಹೇಳ್ಬೋದು. ಯಾರಿಗೆ ಎಷ್ಟೇ ವರ್ಕ್ ಪ್ರೆಷರ್ ಇರಲಿ, ಟೆನ್ಷನ್ ಇರಲಿ, ಬೇಜಾರಿರಲಿ, ದುಃಖ ಇರಲಿ, ಎನಿ ಒನ್, ಸೊ ಅಲ್ಲಿಗೆ ಹೋಗ್ಬಿಟ್ರೆ ಎಲ್ಲದನ್ನು ಮರೆತು ಖುಷಿಯಾಗಿರ್ಬೋದು ಅಂತ ಒಳ್ಳೆ ಮ್ಯಾಜಿಕ್ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ಯಾರು ಇನ್ನೂ ಅಲ್ಲಿಗೆ ಹೋಗಿಲ್ವೋ, ಸೊ ಒಂದ್ಸಲ ವಿಸಿಟ್ ಮಾಡಿ. ಸೊ ನಿಮಗೆ ಗೊತ್ತಾಗುತ್ತೆ ಆ ಜಾಗದ ಮಹಿಮೆ ಏನು ಅಂತ. ನಾನಂತೂ ತುಂಬ ಸಲ ಹೋಗಿದ್ದೀನಿ, ತುಂಬ ಅಂದರೆ ತುಂಬ ಸಲ ಹೋಗಿದ್ದೀವಿ. ಸೊ ಅಲ್ಲಿಗೆ ಹೋದಾಗೆಲ್ಲ ನಮ್ಮ ಮನಸ್ಸು ರಿಲೀಫ್ ಆಗುತ್ತೆ. ಏನೇ ಟೆನ್ಷನ್ ಇದ್ದರೂ ಅಲ್ಲೇ ಮರೆತು ರಿಟರ್ನ್ ಖುಷಿಯಾಗಿ ಮನೆಗೆ ಬರ್ತೀವಿ ಅಂತಲೇ ಹೇಳ್ಬೋದು. ಅಂತ ಒಳ್ಳೆ ಜಾಗ ಅದು. ಇದು ಬಂದು ಮುನ್ರಾಬಾದ್ ಏನು ಪಾರ್ಕ್ ಇದೆಯಲ್ಲ, ಸೊ ಅಲ್ಲಿಂದ ಹೋಗೋಂಥದ್ದು. ಇದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ, ನಮ್ಮ ಹತ್ರ ಇರೋಂಥ ಬೆಸ್ಟ್ ಜಾಗ ಇದು. ನಾವು ಡ್ಯಾಮ್ ಅಂದ ತಕ್ಷಣ ಟಿ ವಿ ಡ್ಯಾಮಿಗೆ ಹೋಗಿ ನೀರು ನೋಡ್ಬಿಡ್ತೀವಿ, ಅದೇ ಡ್ಯಾಮ್ ಅಂದ್ಕೊಳ್ತೀವಿ. ಬಟ್ ಅದ್ರ ಹಿಂದ್ಗಡೆ ಇರೋಂಥ ಪ್ಲೇಸ್ ಇದು ತುಂಬಾ ಬೆಸ್ಟ್ ಪ್ಲೇಸು. ಎಲ್ಲರೂ ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ನಾ ಇದು ನೆಕ್ಸ್ಟು ದಿನದ ವ್ಲಾಗು. ಸೊ ನಮ್ಮ ತಂಗಿಯವರ ನಾದಿನಿ ಮದುವೆ ಇದೆ ಅಂಥೇಳಿ ರೆಡಿಯಾಗಿ ಹೊರಟಿದ್ವಿ. ಹೋಗ್ತಿರೋದು ಕಾಮನ್ನಾಗಿ ನಮ್ಮ ಅತ್ತೆ, ನಾನು, ನನ್ನ ಚಿಕ್ಕ ಮಗಳು. ದೊಡ್ಡ ಮಗಳು ಸ್ಕೂಲಿಗೆ ಹೋಗಿದ್ಲು.
ಸೊ ನಾವು ಮಂಟಪಕ್ಕೆ ಹೋದ್ವಿ. ಸೊ ಅಲ್ಲಿ ಸ್ಟೇಜ್ನ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು ನನಗೆ. ಆ ಡೆಕೋರೇಷನ್ ಏನು ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಮಾಡಿದ್ರಲ್ಲ, ತುಂಬ ಹೈಲೈಟಾಗಿ ಡೀಸೆಂಟಾಗಿ ಅಫೀಷಿಯಲಾಗಿ ಕಾಣಿಸ್ತಾ ಇತ್ತು. ಸೊ ಈ ಸ್ಟೇ ಇಂಥ ಸ್ಟೇಜ್ ಮೇಲೆ ನಾವು ಯಾವುದೇ ಕಲರ್ಸು ಕಾಂಬಿನೇಷನ್ ಬಟ್ಟೆಗಳ್ನ ಹಾಕಿದರೂ ಕೂಡ ತುಂಬ ಹೈಲೈಟಾಗಿ ಕಾಣಿಸ್ತೀವಿ. ಅದು ಮದುಮಕ್ಕಳೇ ಆಗಿರ್ಬೋದು, ಜೊತೆಗಿರೋರೇ ಆಗಿರ್ಬೋದು, ತುಂಬ ರಿಚ್ಚಾಗಿ ಕಾಣಿಸ್ಕೊಳ್ತೀವಿ. ತುಂಬ ಚೆನ್ನಾಗಿತ್ತು ಸ್ಟೇಜು. ಆಮೇಲೆ ಡ್ಯಾನ್ಸ್ ಅಂತೆ, ಏನೇನೋ ಪ್ರೋಗ್ರಾಮ್ಗಳು ಮಾಡಿದರು. ಮದುಮಕ್ಕಳನ್ನ welcome ಮಾಡ್ಕೊಂಡಿರೋ ರೀತಿ ತುಂಬಾ ಚೆನ್ನಾಗಿತ್ತು. ಹಾಗೆ ನನ್ನ ಅಮ್ಮನ ಕಡೆಯಿಂದ, ಅಪ್ಪನ ಕಡೆಯಿಂದ ಮತ್ತು ಗಂಡನ ಮನೆ ಕಡೆಯಿಂದನೂ ತುಂಬ ಜನ ಬಂದಿದ್ದರು. ಯಾಕೆಂದರೆ ಇದು ಲೋಕಲ್ ಆಗಿರೋದ್ರಿಂದ ನಾವೆಲ್ಲ ಲೋಕಲ್ದಲ್ಲೇ ಇರೋದು. ಅಪ್ಪ ಅಮ್ಮ ಆಗಿರ್ಬೋದು, ಆಮೇಲೆ ಗಂಡನ ಮನೆ ಕಡೆಯವರಾಗಿರ್ಬೋದು, ಎಲ್ಲರೂ ಒಂದೇ ಕಡೆ ಕೂಡಿದ್ವಿ. ನಮಗೇನೋ ಹೊಸ ಜನ ಅಂತ ಸ್ವಲ್ಪ ಜನ ಅನಿಸಿದ್ದು, ಎಲ್ಲರೂ ಅಂತೂ ಅನಿಸ್ಲಿಲ್ಲ. ಎಲ್ಲ ನೋಡಿರೋ ಕಾಮನ್ ಫೇಸ್ಗಳೇ ಆಗಿತ್ತು. ಸೊ ಎಲ್ಲರೂ ಚೆನ್ನಾಗಿ ಮಾತಾಡ್ಕೊಂಡ್ವಿ, ಖುಷಿಯಾಗಿ ಆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ದೂರದಿಂದ ನಮ್ಮ ಅಣ್ಣಂದರು ಅವರೆಲ್ಲ ಬಂದಿದ್ದರು. ಸೊ ಮಕ್ಕಳು ಸಖತ್ತಾಗಿ ಎಂಜಾಯ್ ಮಾಡಿದರು. ಅಲ್ಲೆಲ್ಲ ಬಬಲ್ಸ್ ಬಿಡಬೇಕಾದ್ರೆ ಮಕ್ಕಳ ರಿಯಾಕ್ಷನ್ ನೋಡಬೇಕು, ಸೂಪರಾಗಿತ್ತು. ಖುಷಿ ಆಯಿತು ಎಲ್ಲರ ಜೊತೆ ಮಿಂಗಲ್ ಆಗಿದ್ದು. ತುಂಬ ಲಾಂಗ್ ಟೈಮು ಮತ್ತು ನಾವೆಲ್ಲರೂ ಒಟ್ಟಿಗೆ ಸೇರಿ ಟೈಮ್ನ ಸೂಪರಾಗಿ ಸ್ಪೆಂಡ್ ಮಾಡಿದ್ವಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನೆಕ್ಸ್ಟು ನಾನು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.